Find me in the
hi guys, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅನಿಲ್ ಕುಮಾರ್ ಮಾತಾಡ್ತಿದ್ದೀನಿ. ನಾನು ಇವತ್ತು ಎಲ್ಲಿದ್ದೀನಪ್ಪ ಅಂದ್ರೆ ಸಿಂಧನೂರಲ್ಲಿ ಇದ್ದೀನಿ. ವಿಶೇಷ ಏನಪ್ಪಾ ಅಂದ್ರೆ ನಮ್ಮ ಸಿಂಧನೂರಲ್ಲಿ ದಸರಾ ಉತ್ಸವ ನಡೀತಿದೆ. ಆ ಬನ್ನಿ ನೋಡೋಣ. ನಮ್ಮ ಫ್ರೆಂಡ್ಸ್ ಆನೆ ಹೆಸರು ಏನಿದೆ?
ಲಕ್ಷ್ಮಿ. ಆನೆ ಆನೆ ಹೆಸರು ಲಕ್ಷ್ಮಿ.
ಆನೆ ಹೆಸರು? ಹಾ,
ಆನೆ ಗುಲ್ಬರ್ಗಿನ ಇದೆ. ಆನೆ ಮೂವತ್ತೆಂಟು ವರ್ಷ.
ಓಕೆ.
ಆನೆ ಇರೋದು ನಾಲ್ಕು ಟನ್ ಅರವತ್ತು ಕೆಜಿ.
ನಾಲ್ಕು ಟನ್ ಅರವತ್ತು ಕೆಜಿ.
ಅರವತ್ತು ಕೆಜಿ.
ಗೈಸ್ ನೋಡ್ತಾ ಇದ್ರಲ್ಲ ನೋಡಿ, ಈಗ ತಾನೇ ಅಂಬಾರಿನ ಎತ್ತಾ ಇದಾರೆ, ನೋಡೋಣ ಬನ್ನಿ.
ಯಾಕೆ ಮಾಡಲ್ಲ?
ತಾಯಿ ಕ್ಷೇತ್ರದ ಅಧಿದೇವತೆ ತಾಯಿ ಅಂಬಾದೇವಿಗೆ ಪುಷ್ಪಾರ್ಚನೆ ನೀಡುವ ಮೂಲಕ ಸಿಂಧನೂರಿನ ಖ್ಯಾತ ದಸರಾ ಉತ್ಸವಕ್ಕೆ ಜಂಬೂ ಸವಾರಿಗೆ ಅಧಿಕೃತ ಚಾಲನೆ. ತಾಯಿ ಅಂಬಾದೇವಿ ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ, ಎಲ್ಲರೂ ಸುಖ ಶಾಂತಿ ಸಮೃದ್ಧಿಯಿಂದ ನೆಲೆಸಲಿ. ಸಿಂಧನೂರು ತಾಲೂಕಿನ ಸಮಸ್ತ ರೈತರು ಸಮೃದ್ಧಿಯಿಂದ ಬಾಳಲಿ, ಮಳೆ ಬೆಳೆ ಸಕಾಲಕ್ಕಾಗಲಿ, ಎಲ್ಲ ರೈತರ ಜೀವನ ನೆಮ್ಮದಿ ಸಮೃದ್ಧಿಯಿಂದ ಇರಲಿ ಎಂದು ಬೇಡಿಕೊಳ್ಳುತ್ತಾ ಎಲ್ಲ ಶಾಸಕರ ಸಮಕ್ಷಮದಲ್ಲಿ ಒಂದು ನಿಮಿಷ.
ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣ ನಮಸ್ತೆ ನಮಸ್ತೆ.
ದಸರಾ ಉತ್ಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ವಿವಿಧ ಸಂಘಟನೆಗಳ ಎಲ್ಲ ಪದಾಧಿಕಾರಿಗಳು, ಸಮಾಜದ ಎಲ್ಲ ಮುಖಂಡರುಗಳು, ಸಿಂಧನೂರು ತಾಲೂಕಿನ ಎಲ್ಲ ಗಣ್ಯರ ಒಂದು ಸಹಾಯ ಸಹಕಾರದಿಂದ
ಎರಡನೇ ವರ್ಷದ ಈ ದಸರಾ ಉತ್ಸವ ಕಾರ್ಯಕ್ರಮವನ್ನು ನೆರವೇರಿಸಿರ್ತಕ್ಕಂಥದ್ದು. ಆ ದೇವಿ ನಮ್ಮೆಲ್ಲರಿಗೂ ಕೂಡ ಸುಖ ಶಾಂತಿ ಸಮೃದ್ಧಿಯನ್ನ ಕೊಡಲಿ ಅನ್ನೋದ್ರ ಮೂಲಕ ನಾವೆಲ್ಲರೂ ಕೂಡ ದೇಶವನ್ನು ದ್ವೇಷವನ್ನು ಮರೆತು, ವೈಷಮ್ಯವನ್ನು ಮರೆತು ಪ್ರೀತಿಯಿಂದ ಬದುಕುವಂತಹ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ.
ಎಲ್ಲರಿಗೂ ನಮಸ್ಕಾರಗಳು.
ದಸರಾ ಉತ್ಸವ ನಡೀತಾ ಇದೆ ಗಾಯ್ಸ್. ಜನ ಮಾತ್ರ ಮುಂದ ಭಯಂಕರ ಜನ ಇದ್ದಾರೆ. ನೋಡೋಣ ಬನ್ನಿ, ಮುಂದೆ ಹೋಗೋಣ.
ನೋಡ ಕ್ಯಾಮ್ರಾ.
ಇನ್ನ ಮೆರವಣಿಗೆ ಮಾತ್ರ ಅಂಬಾರಿ ಅಲ್ಲಿ ಬರ್ತಾ ಇದೆ ಗಾಯ್ಸ್. ಇನ್ನು ನಾವು ಅಲ್ಲಿ ಹೋಗಿ ನೋಡೋಣ ಏನೇನ್ ಬರ್ತಾ ಇದೆ ನೋಡೋಣ. ಹಾ ಹೇಳು.
Guys, number one percent guys.
ನೋಡಿ ಗಾಯ್ಸ್, ನೀವು ದಸರಾ ಉತ್ಸವ ನೋಡ್ಬೇಕಂದ್ರೆ ನೀವೇನನ್ನ ಮೈಸೂರಿಗೆ ಹೋಗ್ಬೇಕಾಗಿಲ್ಲ, ನಮ್ಮ ಸಿಂಧನೂರಲ್ಲಿ ಬಂದ್ರೆ ಸಾಕು.
ಇಷ್ಟು ಅದ್ದೂರಿಯಾಗಿ ಎಲ್ಲಿ ಮಾಡಂಗಿಲ್ಲ.
ಹಾ ಹೇಳು. ಇಷ್ಟು ಅದ್ದೂರಾಗಿ ಮಾಡ್ಗುರು, ಇಷ್ಟು ಅದ್ದೂರಾಗಿ ಎಲ್ಲಿ ಮಾಡಂಗಿಲ್ಲ. ಅದು ವರ್ಷ ವರ್ಷ ನಡೆಯುತ್ತೆ ನಮ್ಮ ಸಿಂಧನೂರಲ್ಲಿ. ಬನ್ನಿ ನೋಡೋಣ.
ದಸರಾ ಉತ್ಸವ ಸಮಿತಿ.